ಎಲ್ಲರಿಗೂ ನಮಸ್ಕಾರ. ಮತ್ತು ರಂಗ ಚಾತುರ್ಮಾಸ್ಯದ ಮಾತುಕತೆ. ನಿನ್ನೆ ದಿನ ನಾಂದಿ ಶ್ಲೋಕದ ಬಗ್ಗೆ ಅಥವಾ ದೇವರನ್ನು ಸ್ತುತಿಸುವ ಶ್ಲೋಕದ ಬಗ್ಗೆ ಅಥವಾ ಹಾಡಿನ ಬಗ್ಗೆ ಚರ್ಚೆ ಮಾಡಿದ್ವಿ. ಈ ಹದಿನೆಂಟುನೂರರಲ್ಲಿ ಅಪರಾಳ ತಮ್ಮಣ್ಣ ಮತ್ತು ಮೊದಲು ಶಿರುಗುಪ್ಪಿ ಸದಾಶಿವಪ್ಪನಿಂದ ಹುಟ್ಟಿಕೊಂಡಂತಹ ಈ ಪಾರಿಜಾತ ನಮಗೆ ಲಭ್ಯವಾದ ಬಗೆಯ ಬಗ್ಗೆ ಒಂದು ನಾಲ್ಕು ಮಾತುಗಳನ್ನು ಹೇಳ್ತೀನಿ ನಾನು. ಇದು ಪ್ರಾರಂಭದಲ್ಲಿ ಗ್ರಾಮ ಕಲಾವಿದರ ರಸಿಕರ ಆಟ ಆಯಿತು. ಅದರ ಜೊತೆಗೆ ಧಾರ್ಮಿಕ ದೃಷ್ಟಿಯಿಂದ ಹೆಣ್ಣು ಮಕ್ಕಳಲ್ಲಿ ಇದರ ಪಠಣ ಮತ್ತು ಪಾರಾಯಣ ಪ್ರಾರಂಭ ಆಯಿತು. ಹಾಡುಗಾರಿಕೆಯ ಬಹಳ ಬಳಕೆಯಲ್ಲಿದ್ದಂತಹ ಒಂದು ಕಾಲ ನಮ್ಮ ನಾಡಿನಲ್ಲಿ ಆಗೋತು. ಆವಾಗ ಈ ಹೆಣ್ಣು ಮಕ್ಕಳು ಈ ಪಾರಿಜಾತದ ಕೃಷ್ಣ ಪಾರಿಜಾತದ ಹಾಡುಗಳನ್ನು ಪಾರಾಯಣ ಮಾಡ್ತಾಯಿದ್ರು. ಮತ್ತು ತಮಗೆ ಬಂದಂತಹ ಆಪತ್ತುಗಳನ್ನು ಕಳೆದುಕೊಳ್ಳಲಿಕ್ಕೆ ಪಾರಾಯಣವನ್ನು ಮಾಡ್ತಾಯಿದ್ರು. ಇಲ್ಲೇ ಒಂದು ಹಸ್ತಪ್ರತಿಯ ಬಗ್ಗೆ ನಾನೊಂದು ಚರ್ಚೆಯನ್ನು ನಿಮ್ಮ ಜೊತೆ ಮಾಡಬೇಕಾಗಿದೆ. ನಾ ಎಂಬತ್ತರ ದಶಕದಲ್ಲಿ ಎನ್ ಕೆ ಕುಲಕರ್ಣಿಯವರು ಬೇಂದ್ರೆ ಅವರಿಗೆ ಎಪ್ಪತ್ತು ವರ್ಷ ಆದಾಗ ಒಂದು ಸಂದರ್ಶನ ಮಾಡಿ ಪಬ್ಲಿಷ್ ಮಾಡಿದರು. ಆ ವಿಶೇಷ ಸಂಚಿಕೆ ಯಾವುದು ನೆನಪಿಲ್ಲ ನನಗೆ. ಅದರೊಳಗೆ ಬೇಂದ್ರೆ ಅವರು ಒಂದು ಮಾತನ್ನು ಹೇಳಿದರು. ತಮ್ಮ ಕಾವ್ಯ ಅದರ ಬಗ್ಗೆ ಎಲ್ಲ ಹೇಳಿ ಧಾರವಾಡದ ಬಗ್ಗೆ ಬಹಳ ಮಾತುಗಳನ್ನು ಅದರಲ್ಲಿ ಆಡಿದರು. ಎನ್ ಕೆ ಅವರು ಅದನ್ನು ದಾಖಲೆ ಮಾಡಿದರು. ಅದರಲ್ಲಿ ಒಂದು ಮಾತು ಏನು ಅಂತಂದರೆ, ಧಾರವಾಡದ ಹೆಣ್ಣು ಮಗಳೊಬ್ಬಳು ಒಂದು ಕೃಷ್ಣ ಪಾರಿಜಾತದ ಹಸ್ತಪ್ರತಿಯನ್ನು ರಚಿಸಿದ್ದಾಳೆ ಎಂಬ ಮಾಹಿತಿ ನನಗಿದೆ. ಅದನ್ನು ನಾನು ನೋಡಿಲ್ಲ. ಯಾರಾದರೂ ಅದನ್ನು ಹುಡುಕಿ ಅದನ್ನು ಸಂಗ್ರಹಿಸಿ ಅದನ್ನು ಸಂಪಾದಿಸಿ ಪ್ರಕಟಿಸಬೇಕು ಅಂತ. ಆ ಪಾರಿಜಾತದ ಹಸ್ತಪ್ರತಿ ಬಹಳ ಮುಖ್ಯವಾದದ್ದು ಯಾಕೆ ಅಂತಂದರೆ, ಬೇಂದ್ರೆ ಹೇಳ್ತಾರೆ, ಅದರಲ್ಲಿ ಸುಮಾರು ಒಂದು ನೂರಕ್ಕಿಂತ ಹೆಚ್ಚು ಚಿತ್ರಗಳಿವೆ. ಆ ಹೆಣ್ಣು ಮಗಳು ಕೃಷ್ಣ ಪಾರಿಜಾತಕ್ಕೆ ತನ್ನದೇ ಆದಂತಹ ಧಾರ್ಮಿಕ ಜನಪದದ ಹಿನ್ನೆಲೆಯಲ್ಲಿ ಚಿತ್ರಗಳನ್ನು ತೆಗೆದಿದ್ದಾಳೆ. ಆದ್ದರಿಂದ ಅದನ್ನು ಪ್ರಕಟಿಸಬೇಕು ಅಂತಕ್ಕಂಥ ಮಾತನ್ನು ಬೇಂದ್ರೆಯವರು ಆ ಸಂದರ್ಶನದಲ್ಲಿ ಹೇಳಿದರು.
ಬೇಂದ್ರೆ ಅವರಿಗೆ ಬಹಳ ಮಾಡಿ ಅವರ ಅಜ್ಜಿ ಅವರ ತಾಯಿಯಿಂದ ಗೊತ್ತಾಗಿರಬಹುದು. ಯಾಕಂತಂದರೆ ಈ ಹಸ್ತಪ್ರತಿ ಸಿದ್ಧವಾದದ್ದು ಇವತ್ತು ಜಡ್ಜಿಯವರ ಮನೆಯಂತೇನು ಹೊಸ ಯಲ್ಲಾಪುರ ರೋಡ್ನಲ್ಲಿದೆಯಲ್ಲ, ಆ ಹೊಸ ಯಲ್ಲಾಪುರ ರಸ್ತೆ ಇರ್ತಕ್ಕಂಥ ಆ ಜಡ್ಜಿ ತಿರುಮಲರಾಯರ ಮಗಳಕ್ಕಿ, ಆ ಜಡ್ಜಿ ತಿರುಮಲರಾಯರ ಮಗಳು ಆ ಹಸ್ತಪ್ರತಿಯನ್ನು ಸಿದ್ಧಪಡಿಸಿತ್ತು. ಈ ಅಮೂಲ್ಯವಾದಂಥ ಹಸ್ತಪ್ರತಿ ಇದು. ಅದನ್ನು ನಾನು ಓದಿದ್ದು ನೆನಪು ಇತ್ತು ನನಗೆ. ಒಂದು ತರಬೇತಿಯ ಸಲುವಾಗಿ ಒಂದು ಮೂರು ತಿಂಗಳ ನಾನು ನವದೆಹಲಿಗೆ ಹೋಗಿದ್ದೆ. ಆ ನವದೆಹಲಿಯ ಸಂಗೀತ ನಾಟಕ ಅಕಾಡೆಮಿಯ ಗ್ರಂಥಾಲಯದಲ್ಲಿ ದಿನಾಲು ಓದಲಿಕ್ಕೆ ಹೋಗ್ತಿದ್ದೆ ನಾನು. ಅಲ್ಲಿ ಕನ್ನಡದ ವಿಭಾಗದ ಪುಸ್ತಕಗಳನ್ನು ಹುಡುಕ್ಬೇಕಾದ್ರೆ ನನಗೊಂದು ಕೃಷ್ಣ ಪಾರಿಜಾತ ಅಂತಕ್ಕಂಥ ಒಂದು ಪುಸ್ತಕ ಸಿಕ್ತು. ಆ ಆ ಕೃಷ್ಣ ಪಾರಿಜಾತವು ಪಬ್ಲಿಷ್ ಆದದ್ದು ಮೈಸೂರು ಯೂನಿವರ್ಸಿಟಿಯಿಂದ. ಅದನ್ನು ಸಂಪಾದನೆ ಮಾಡಿದಂಥವರು ಆರ್ ಜಿ ಕುಲಕರ್ಣಿ ಅರಕೇರಿ ಅಂತಿತ್ತು. ಆ ಆರ್ ಜಿ ಕುಲಕರ್ಣಿ ಅರಕೇರಿಯವರು ಸಂಪಾದಿಸಿದ ಆ ಹಸ್ತಪ್ರತಿ, ಆ ಪುಸ್ತಕ, ಪ್ರಕಟಿತ ಪುಸ್ತಕ ನಂಗೆ ಸಿಕ್ಕಾಗ ಇಡೀ ಪ್ರಸ್ತಾವನೆಯನ್ನು ಓದಿದಾಗ ಯಾವುದನ್ನು ಬೇಂದ್ರೆ ಅವರು ಉಲ್ಲೇಖ ಮಾಡಿದ್ರೋ ಆ ಹಸ್ತಪ್ರತಿ ಅವರಿಗೆ ನೋಡಲಿಕ್ಕೆ ಮತ್ತು ಸಂಪಾದನೆ ಮಾಡಲಿಕ್ಕೆ ಲಭ್ಯವಾಗಿತ್ತು. ಅವರು ಅದರಲ್ಲಿನ ಎರಡು ಚಿತ್ರಗಳನ್ನು, ಏನು ಕಲರ್ ಬಣ್ಣದ ಚಿತ್ರಗಳನ್ನು ಬಳಸಿಕೊಂಡು ಆ ಪುಸ್ತಕವನ್ನು ಪ್ರಕಟಿಸಿದರು. ಇದರ ಎಲ್ಲ ಕ್ರೆಡಿಟು ಆರ್ ಜಿ ಕುಲಕರ್ಣಿಯವರಿಗೆ ಹೋಗಬೇಕು. ನಾನು ಅಲ್ಲಿಂದ ಒಂದು ಕೀರ್ತಿನಾಥ್ ಕುರ್ತಕೋಟಿಯವರಿಗೆ ಒಂದು ಪತ್ರ ಬರೆದೆ. ಬೇಂದ್ರೆ ಅವರು ಹೇಳಿದಂತಹ ಹಸ್ತಪ್ರತಿ ಇಂಥದ್ದು, ಅದನ್ನು ಆರ್ ಜಿ ಕುಲಕರ್ಣಿ ಅಂತಕ್ಕಂಥವರು ಸಂಪಾದಿಸಿದ್ದಾರೆ. ಆದರೆ ನೂರು ಚಿತ್ರಗಳನ್ನು ಹಾಕಿಲ್ಲ, ಕೇವಲ ಎರಡು ಚಿತ್ರಗಳನ್ನು ಮಾತ್ರ ಹಾಕಿ ಅದನ್ನು ಪ್ರಕಟಿಸಿದ್ದಾರೆ. ಅದಕ್ಕೊಂದು ದೀರ್ಘವಾದ ಪ್ರಸ್ತಾವನೆಯನ್ನು ಬರೆದಿದ್ದಾರೆ. ಕರ್ನಾಟಕದ ಮತ್ತು ಕನ್ನಡದ ರಂಗಭೂಮಿಯನ್ನು ಆಧಾರವಾಗಿಟ್ಟುಕೊಂಡು ಮತ್ತು ಇವತ್ತಿನ ಕುಲಗೋಡ ತಮ್ಮಣ್ಣನ ಆಟವನ್ನೂ ಸಹಿತ ಆಧಾರವಾಗಿಟ್ಟುಕೊಂಡು ಅದಕ್ಕೊಂದು ಪ್ರಸ್ತಾವನೆಯನ್ನು ಬರೆದಿದ್ದಾರೆ. ಆ ಹಸ್ತಪ್ರತಿಯನ್ನು ಹುಡುಕಬೇಕು ಅಂತಕೊಂಡು ಹೇಳಿ ನಾನು ಅಲ್ಲಿಂದಲೇ ಒಂದು ಪತ್ರವನ್ನು ಹಾಕಿದ್ದೆ. ನಾನು ಆ ಹಸ್ತಪ್ರತಿಯ ಹುಡುಕಾಟದಲ್ಲಿದ್ದೆ. ಒಂದು ದಿವಸ ನಾನು ಗಿರಣಿಗೆ ಹೋಗಿದ್ದೆ. ಮಳೆ ಬಂತು ಅಂತ ಒಬ್ಬರ ಮನೆಗೆ ಆಸರೆ ತೆಗೆದುಕೊಂಡು ನಿಂತಾಗ ಅವರು ನಾನು ನಿಂತದ್ದು ನೋಡಿ ಮನೆ ಬಾಗ್ಲ ತೆಗೆದ್ರು. ತೆಗೆದ ಕೂಡಲೇ ಅವ್ರ ಮನೆ ಒಳಗೆ ಹೋದ್ರೆ ಅವರ ಅಡ್ಡ ಹೆಸರು ಅಷ್ಟಪುತ್ರಿ ಅಂತಿಕೊಂಡು ಹೇಳಿ, ಅವರು ಜಿಲ್ಲಾ ಪಂಚಾಯಿತಿಯಲ್ಲಿ ಇಂಜಿನಿಯರ್ ಇದ್ದರು. ಅವರು ಬಾಗ್ಲ ತೆಗೆದ್ರೆ ಅವ್ರ ಮನೆ ಎದುರಿಗೆ ಅವ್ರ ಮನೆಯ ಗೋಡೆಯ ಮೇಲೆ ಆರ್ ಜಿ ಕುಲಕರ್ಣಿ ಅರಕೇರಿ ಅಂತಿಕೊಂಡು ಹೇಳಿ ಒಂದು ಭಾವಚಿತ್ರ ಇತ್ತು. ನಾನು ಅವರನ್ನು ಕೇಳಿದೆ, ಅಲ್ರಿ ಆ ಕೃಷ್ಣ ಪಾರಿಜಾತದ ಹಸ್ತಪ್ರತಿಯನ್ನು ಸಂಪಾದನೆ ಮಾಡ್ಯಾರಲ್ಲ ಆರ್ ಜಿ ಕುಲಕರ್ಣಿ ಅರಕೇರಿ, ಇವರೇ ಏನ್ರಿ ಅಂತ ಕೇಳಿದೆ ನಾನು. ಹೌದು, ಅವರು ನಮ್ಮ ತಂದೆಯವರು, ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಅವರು ಹಿಂದಿ ವಿಭಾಗದಲ್ಲಿ ಪ್ರಾಧ್ಯಾಪಕರಾಗಿದ್ದರು, ಅವರ ಹಸ್ತಪ್ರತಿಯನ್ನು ಸಿಕ್ಕಿತ್ತು ಅವರಿಗೆ ಅಂತಕೊಂಡು ಹೇಳಿ ಅವರ ಮಗಳು ಹೇಳಿದರು. ನಾನಂದೆ, ಹಸ್ತಪ್ರತಿ ಎಲ್ಲಿದೆ ಈಗದು? ಇಲ್ಲ, ಹಸ್ತಪ್ರತಿ ಎಲ್ಲಿದೆಯೋ ಗೊತ್ತಿಲ್ಲ ಅಂತಕೊಂಡು ಹೇಳಿ ಹೇಳಿದರು. ಆದರೆ ಹಸ್ತಪ್ರತಿಯ ಹುಡುಕಾಟ ಪ್ರಾರಂಭ ಆಯಿತು.
ಆ ಆರ್ ಜಿ ಕುಲಕರ್ಣಿ ಮತ್ತು ಅವರ ಸಹೋದರ ಸಂಬಂಧಿ ಜೋಶಿ ಅಂತನ್ನುವರು ಬಹಳ ಸಹಾಯ ಮಾಡಿದರು ಅದರ ಹುಡುಕಾಟಕ್ಕೆ. ನಾನು ಆ ಹಸ್ತಪ್ರತಿಯನ್ನು ಹುಡುಕಿದೆ. ಅದು ಮೈಸೂರಿನಲ್ಲಿ ಸಿಕ್ತು. ಮೈಸೂರಿನಲ್ಲಿ ಈ ಹಸ್ತಪ್ರತಿಯನ್ನು ಸಿದ್ಧಪಡಿಸಿದಂತಹ ಜೀಜಾಬಾಯಿ, ಅವ್ರ ಹೆಸರು ಜೀಜಾಬಾಯಿ ವೆಂಕಟರಾವ್ ಜಗೀರ್ದಾರ್. ಆ ಜೀಜಾಬಾಯಿ ಅವರ ಮೊಮ್ಮಗ ಇದ್ದರು. ಅರಕೇರಿಯವರಿಗೆ ಅವರ ಮಗ ಶ್ರೀನಿವಾಸರಾವ್ ಕೊಟ್ಟಿದ್ದರು. ಅವರಿಗೆ ನನಗೆ ಅವರ ಮಗ, ರಾಮರಾಯರ ಮಗ ನನಗೆ ಹಸ್ತಪ್ರತಿಯನ್ನು ಕೊಟ್ಟರು. ನಾನು ಹಸ್ತಪ್ರತಿಯನ್ನು ಬೆನ್ನು ಹತ್ತಿಕೊಂಡು ನಾನು ಆ ಅಷ್ಟಪುತ್ರಿಯವ್ರನ್ನ ಕರ್ಕೊಂಡು ಮೈಸೂರಿಗೆ ಹೋದೆ. ಅಲ್ಲೇ ಆ ಸಹೋದರಿ ಸಮ್ಮ ಸಹೋದರ ಸಂಬಂಧರು ಶ್ರೀನಿವಾಸರಾವ್ ಜಹಾಗೀರ್ದಾರ್, ಗಂಧನಹಳ್ಳಿ ಜಹಾಗೀರ್ದಾರ್ ಅವರು. ಆ ಕೃಷ್ಣರಾಜ ಸಾಗರದಲ್ಲಿ ಆ ಊರು ಮುಳುಗಿದೆ, ಗಂಧನಹಳ್ಳಿ ಅಂತನ್ನೋದು. ಈಗ ಅವರು ಮೈಸೂರಲ್ಲಿನೇ ವಾಸ ಮಾಡ್ತಾರೆ. ಅವರ ಮನೆಯಲ್ಲಿ ಆ ಹಸ್ತಪ್ರತಿ ಇತ್ತು. ಬಹಳ ಅಮೂಲ್ಯವಾದಂಥ ಹಸ್ತಪ್ರತಿ ಅದು. ಆ ಹಸ್ತಪ್ರತಿಯನ್ನು ಕೇಳಿಕೊಂಡು ಹೋದಾಗ ಆ ಹಸ್ತಪ್ರತಿಯನ್ನು ಬಹಳ ಪ್ರೀತಿಯಿಂದ ಕೊಟ್ಟರು. ಅದರಲ್ಲಿ ಆ ಹೆಣ್ಣು ಮಗಳು ಸುಮಾರು ಒಂದು ನೂರ ಹತ್ತು ಚಿತ್ರಗಳನ್ನು ತೆಗೆದಿದ್ದಾಳೆ. ಬಹಳ ಅದ್ಭುತವಾದಂತಹ ಚಿತ್ರಗಳು. ಅದರ ಚಿತ್ರಗಳನ್ನು ನಾನು ಮುಂದೆ ತೋರಿಸ್ತೇನೆ. ಈಗ ಒಂದು ಚಿತ್ರವನ್ನು ಇಲ್ಲಿ ನಿಮಗೆ ಪ್ರದರ್ಶನ ಮಾಡ್ತಾ ಇದ್ದೇನೆ. ಇದು ಕೊರವಂಜಿಯ ಚಿತ್ರ. ಅವಳು ತೆಗೆದಂತಹ ಆ ಕೊರವಂಜಿಯ ಚಿತ್ರವನ್ನು ನಾನು ಈ ಪುಸ್ತಕದ ಮುಖ ಪುಸ್ತಕಿಗೆ ಅಥವಾ ಕವರ್ ಪೇಜಿಗೆ ಅದನ್ನು ಬಳಸಿಕೊಂಡಿದ್ದೆ. ಅದನ್ನು ಆ ಹಸ್ತಪ್ರತಿಯನ್ನು ತೆಗೆದುಕೊಂಡು ಬಂದು ಕನ್ನಡ ವಿಶ್ವವಿದ್ಯಾಲಯದ ಕುಲಪತಿಗಳಾದಂತಹ ಕಂಬಾರರನ್ನು ಭೇಟಿಯಾಗಿ ಆ ಹಸ್ತಪ್ರತಿಯನ್ನು ತೋರಿಸಿದೆ. ಬಹಳ ಸಂತೋಷಪಟ್ಟರು. ಬಹಳ ಅಮೂಲ್ಯವಾದಂತಹ ಹಸ್ತಪ್ರತಿ. ಆ ಹಸ್ತಪ್ರತಿಯನ್ನು ಸಂಪಾದನೆ ಮಾಡಿ ಅದರಲ್ಲಿ ಅಪ್ರಾಳ ತಮ್ಮಣ್ಣ ಬರೆದದ್ದೆಷ್ಟು ಮತ್ತು ಶಿರಗುಪ್ಪಿ ಸದಾಶಿವಪ್ಪ ಬರೆದದ್ದೆಷ್ಟು ಅಂತಿಕೊಂಡು ಹೇಳಿ ಅದನ್ನು ಕರೆಕ್ಟಾಗಿ ಅದನ್ನು ವಿಂಗಡಿಸಿ ಆ ಹಸ್ತಪ್ರತಿಯನ್ನು, ಸಂಸ್ಕೃತದಲ್ಲಿತ್ತದು ಹಸ್ತಪ್ರತಿ, ಅದನ್ನು ಕನ್ನಡಕ್ಕೆ ಲಿಪ್ಯಂತರ ಮಾಡಿ ಆ ಎಲ್ಲ ಚಿತ್ರಗಳಿಗೆ ಶೀರ್ಷಿಕೆಗಳನ್ನು ಕೊಟ್ಟು ಆ ಹಸ್ತಪ್ರತಿಗೆ ನನ್ನ ಗುರುಗಳಾದಂತಹ ಕುರ್ತಕೋಟಿಯವರ ಸಹಾಯದಿಂದ ಮತ್ತು ಅವರ ಮಾರ್ಗದರ್ಶನದಲ್ಲಿ ಒಂದು ಪ್ರಸ್ತಾವನೆಯನ್ನು ಬರೆದು ಅದನ್ನು ಕನ್ನಡ ವಿಶ್ವವಿದ್ಯಾಲಯಕ್ಕೆ ಪ್ರಕಟಣೆಗೆ ನೀಡಲಾಯಿತು. ಅದು ಅಲ್ಲಿಂದ ಪ್ರಕಟ ಆಯಿತು. ಅದೇ ಸಮಯದಲ್ಲಿ ನನಗೆ ಇನ್ನೊಂದು ಚಿತ್ರ ಪಾರಿಜಾತದ ಹಸ್ತಪ್ರತಿಯ ಮಾಹಿತಿ ದೊರಕಿತು. ಅದು ವೆಂಕಟೇಶ್ ಪಾರಿಜಾತ. ಆ ವೆಂಕಟೇಶ್ ಪಾರಿಜಾತದ ಹಸ್ತಪ್ರತಿ ಗೋಕಾವಿ ಅನಂತಾದ್ರಿಶಾಚಾರ್ಯರ ಮರಿಮೊಮ್ಮಗ ಉದಯ್ ಅಂತ ತಿಳ್ಕೊಂಡು ಹೇಳಿ ಅವನ ಹತ್ತಿರ ಹಸ್ತಪ್ರತಿ.
ಅವನು ಹುಡುಕಾಡ್ಕೊಂಡು ಹೋದೆ ನಾನು. ಹಸ್ತಪ್ರತಿಯನ್ನು ತೋರಿಸಿದ ಅವನು, ಆದರೆ ಹಸ್ತಪ್ರತಿಯನ್ನು ಕೊಡಲಿಲ್ಲ. ಯಾಕಂತಂದರೆ ಆ ಹಸ್ತಪ್ರತಿಯನ್ನು ಕೊಡಲಿಕ್ಕೆ ಅವನು ತನ್ನದೇ ಆದಂತಹ ಭಾಳಷ್ಟು ಡಿಮ್ಯಾಂಡ್ಗಳನ್ನಿಟ್ಟ. ಅದನ್ನು ಪೂರೈಸುವ ಸಾಧ್ಯತೆಗಳು ನನಗಿಲ್ಲದೇ ಇರುವುದರಿಂದ ಆ ಹಸ್ತಪ್ರತಿಯನ್ನು ಪಡೀಲಿಕ್ಕಾಗಲಿಲ್ಲ. ಆದರೆ ಮುಂದೆ ರಾಯರ ಮಠದವರು ಆ ಎಲ್ಲ ಚಿತ್ರಗಳನ್ನು ಹಾಕಿ ವೆಂಕಟೇಶ್ ಪಾರಿಜಾತವನ್ನು ಸಹಿತ ಪ್ರಕಟ ಮಾಡಿದ್ದಾರೆ. ಅಂದರೆ ಕನ್ನಡದಲ್ಲಿ ಚಿತ್ರ ಪಾರಿಜಾತ, ಗೋಕಾವಿ ಅನಂತಾದ್ರೀಶಾಚಾರ್ಯ ವೆಂಕಟೇಶ್ ಪಾರಿಜಾತ ಮತ್ತು ಅಪ್ರಾಳ್ ತಮ್ಮಣ್ಣನ ಕೃಷ್ಣ ಪಾರಿಜಾತ, ಇವೆರಡು ಆಟ, ಹಾಡು, ಸಂಗೀತದ ಜೊತೆಗೆ ಚಿತ್ರ ಪಾರಿಜಾತವಾಗಿ ಬೆಳೆದು ಬಂದದ್ದು ಬಹಳ ದೊಡ್ಡದು. ನಮ್ಮಲ್ಲೇ ಈ ಧಾರ್ಮಿಕ ಚಿತ್ರಗಳನ್ನು ರಚಿಸ್ತಕ್ಕಂಥ ಒಂದು ಪರಂಪರೆ ಪದ್ಧತಿ ನಮ್ಮಲ್ಲಿತ್ತು. ಅದೇ ಪರಂಪರೆಯಲ್ಲಿ ಬಂದಂಥದ್ದು. ಆದರೆ ಗೋಕಾವಿ ಅನಂತಾದ್ರೀಶಾಚಾರ್ಯಲ್ಲಿ ಸ್ವತಃ ಅನಂತಾದ್ರೀಶಾಚಾರ್ಯ ಚಿತ್ರಗಳನ್ನು ತೆಗೆದಿದ್ದಾರೆ. ಅದು ಬಹಳ ಮುಖ್ಯವಾದಂಥದ್ದು. ಆ ಚರ್ಚೆಯನ್ನು ನಾನು ಮತ್ತೆ ಇನ್ನೊಮ್ಮೆ ವೆಂಕಟೇಶ್ ಪಾರಿಜಾತಕ್ಕೆ ಹೋದಾಗ ಮಾಡ್ತೀನಿ. ಎಲ್ಲರಿಗೂ ನಮಸ್ಕಾರ. ಮತ್ತೆ ನಾಳೆ ಭೇಟಿಯಾಗೋಣ.